ಮಾಡಿಕೊಂಡು ಈ ಕಡೆ ಚಾನಲ್ನವ್ರನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಅವ್ರಿಗೆಲ್ಲ ಕೆಲಸ ಮಾಡ್ತೀನಿ ಅಂತ ಈ ಕಡೆ ಪೇಮೆಂಟು ರೈಸ್ ಮಾಡಿಕೊಂಡು ಈ ಥರ ಎಲ್ಲ ಒಳ್ಳೆ ಕೆಲಸ. ಸ್ಮೈಲಿಂಗ್ ಸ್ಟಾರ್ ಆ ಬಿರುದು ನಿಮಗೆ ಒಪ್ಪುತ್ತೆ. ಈ ಸ್ಮೈಲಿಂಗ್ ಸ್ಟಾರ್ ನಿರಂಜನ್ ಅನ್ನೋದು ಕಂಟಿನ್ಯೂ ಆಗಲಿ ಅಂತ ನನ್ನ ಆಸೆ.
ನಾಳೆ ಫ್ರಂಟ್ ಪೇಜಲ್ಲಿ.
ಖಂಡಿತ ಇಲ್ಲ, ಮಾಧ್ಯಮದವರು ನನ್ನನ್ನು ಕಡೆಗಣಿಸ್ಬಿಟ್ಟಿರ್ತಾರೆ ಕೆಲವು ಸಲ. ಮೋಸ್ಟ್ ಥ್ಯಾಂಕ್ಲೆಸ್ ಜಾಬ್ ಅಂದ್ರೆ ಆಂಕರಿಂಗ್ ರೀ. ಎಲ್ಲರದು ಆದ್ಮೇಲೆ ಆಯ್ತು ಅಂತ ಅವರು ಹೊರಟು ಬಿಟ್ಟಿರ್ತಾರೆ. ಸಿನಿಮಾ ರಿಲೀಸಲ್ಲೂ ಎಷ್ಟೊಂದು ಜನ ಸಿಗ್ತೀನಿ, ಎಲ್ಲರದು ತಗೊಂಡು ನಾನು ಹಿಂಗೆ ಬಂದ್ರೆ ನಿಮ್ದು ಆಂಕರಿಂಗ್ ಅಲ್ವಾ, ಬೇಡ ಬಿಡಿ ಅಂದ್ಬಿಟ್ಟು ಹೊರಟ್ಬಿಟ್ಟಿರ್ತಾರೆ. ಸೊ ಎಲ್ಲ ನನ್ನನ್ನು ತುಳಿದಂತ ತುಂಬಾ ಜನಕ್ಕೆ thanks ಅಪ್ಪ.
Thank you, thank you Niranjan.
ಈಗ ನಿಮ್ಮ ಪ್ರಶ್ನೆ ಇದ್ರೆ ಇದನ್ನ ಕೇಳಿ, ಯಾಕೆಂದ್ರೆ ಬೆಳಗ್ಗೆ ಮೂರು ಗಂಟೆವರೆಗೂ ನಮ್ಮ ಶೂಟಿಂಗ್ ನಡೆಯುತ್ತೆ, ಅದಕ್ಕೋಸ್ಕರ ಕೇಳಿ ಸರ್. ಇಲ್ಲ, ಖಂಡಿತವಾಗ್ಲೂ. ಏನ್ ಗೊತ್ತಾ, ಇದು ವಯಸ್ಸು ವರ್ಷ. ಇಲ್ಲಿ ಶೋನಲ್ಲಿ ಇದ್ದವರು ದೊಡ್ಡ ಮಟ್ಟ, ಅಂದ್ರೆ ಇಂಗ್ಲೀಷ್ ಅಲ್ಲಿ ಹೇಳ್ಬೇಕಂದ್ರೆ ಬಿಗ್ ಆಗಿ ಬೆಳೆದು ಬಿಗ್ ಬಾಸ್ ಹೋಗಿ ಅಲ್ಲಿ ಬಿಗ್ಗೆಸ್ಟ್ ವಿನ್ನರ್ ಆದವರು ಇದ್ದಾರೆ. ಸೊ ಇದು ಹೇಗೆ ಅಂದ್ರೆ ಒಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಇಲ್ಲಿದ್ದವ್ರು ಅಲ್ಲಿ ಹೋಗ್ತಾ ಇದ್ರೆ ಅಲ್ಲಿದ್ದವ್ರು ಇಲ್ಲಿ ಬರ್ತಾರೆ. ಒಟ್ಟಿನಲ್ಲಿ ಅವರು ಬೆಳಿಬೇಕು, ಚಾನೆಲ್ಗೂ ಹೆಲ್ಪ್ ಆಗಬೇಕು, ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ. ಬಟ್ ಒಂದೇನು ಅಂದ್ರೆ ಬಿಗ್ ಬಾಸ್ಗೆ ನಮ್ಮ ಶೋ ಇಂದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.